ನಮಸ್ಕಾರ. 2025 ಸಿಇಟಿ ಏನು ಬರಿತಾ ಇದ್ರಲ್ಲ, ಇಂಥ ವಿದ್ಯಾರ್ಥಿಗಳಿಗೆ ಒಂದು ಕೆಇ ಕಡೆ ಒಂದು ನೋಟಿಸ್ ಬಂದಿದೆ. ಆ ನೋಟಿಸ್ ಏನು ಅಂತಂದ್ರೆ, ನಿಮ್ದು ಸಿಇಟಿ ಒಳಗೆ ಒಂದು ಸ್ವಲ್ಪ SYLLABUS change ಆಗಿದೆ. ನೀವು ಇದಕ್ಕಿಂತ ಮುಂಚಿತವಾಗಿ SYLLABUS ಏನು ಬರೀತಿದ್ರಲ್ಲ, ಅದೇ SYLLABUS ಇದೆ, ಪ್ಲಸ್ ಒಂದು ಸ್ವಲ್ಪ ಆ್ಯಡ್ ಆಗಿದೆ. ಏನು ಆ್ಯಡ್ ಆಗಿದೆ ಅಂತಂದ್ರೆ, ಫಸ್ಟ್ PUC ಮತ್ತು ಸೆಕೆಂಡ್ PUC practical ಏನು ಬರ್ತದೆ, ಆ ಪ್ರಾಕ್ಟಿಕಲ್ ಇದರಲ್ಲಿ ಆ್ಯಡ್ ಆಗಿದೆ. ಅದಕ್ಕೋಸ್ಕರ ವಿದ್ಯಾರ್ಥಿಗಳೇ, first PU, second PUC practical ಏನು ಬರೀತಾ ಇದ್ದೀರಲ್ಲ, ಆ ಪ್ರಾಕ್ಟಿಕಲ್ SYLLABUS ಕೂಡ ಈ ಸಿಇಟಿ ಒಳಗೆ ಕನ್ಸಿಡರ್ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನೀವು ಸಿಇಟಿ ಓದ್ತಾ ಮಕ್ಕಳು ಏನ್ ಮಾಡಿದ್ರಿ, ಆ ಫಸ್ಟ್ PU, second PUC ಎರಡು SYLLABUSನ ನೀವು ಒಂದು ಸ್ವಲ್ಪ ಅಬ್ಸರ್ವ್ ಮಾಡಿ ಅದ್ರ ಬಗ್ಗೆ ಸ್ಟಡಿ ಮಾಡಬೇಕು. ಈ ವಿಡಿಯೋವನ್ನ ಮ್ಯಾಕ್ಸಿಮಮ್ ಜನರಿಗೆ ಶೇರ್ ಮಾಡಿ. ನಾನು ಹೇಳಿರೋ ವಿಡಿಯೋವನ್ನು ಲೈಕ್ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ನಿಮಗೆ ಏನೇ ಮಾಹಿತಿ ಬೇಕಾದರೂ ಕೂಡ ನಿಮಗೆ ಅಡ್ಮಿಷನ್ ಪ್ರೊಸೀಜರ್ ಆಗುವವರೆಗೂ ಇಲ್ಲಿ ಹಿಡ್ಕೊಂಡು ಅಡ್ಮಿಷನ್ ಪ್ರೊಸೀಜರ್ ಅಂತಂದ್ರೆ, ಈ ಸಿಇಟಿ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ, ಇಲ್ಲಿ ಹಿಡ್ಕೊಂಡು ಡಿಗ್ರಿ ಅಡ್ಮಿಷನ್ ಆಗುವವರೆಗೂ ಕೂಡ ನಾನು ಫ್ರೀ ಆಫ್ ಕಾಸ್ಟ್ ಒಳಗ ಈ ನನ್ನ ಚಾನಲ್ ಒಳಗ ಗೈಡೆನ್ಸ್ ಕೊಡ್ತಾ ಇರ್ತೀನಿ. ಯಾವ ರೀತಿ ಅಂತಂದ್ರೆ ಕೌನ್ಸಿಲಿಂಗ್ ಗೈಡೆನ್ಸ್ ಸಿಗ್ತಾ ಇದೆ. ಅದಕ್ಕಾಗಿ ವಿದ್ಯಾರ್ಥಿಗಳೇ, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you, ನಮಸ್ಕಾರ. ನೆಕ್ಸ್ಟ್ ಮತ್ತೊಂದು ವಿಡಿಯೋ ಸಿಗೋಣ.